ನಮಸ್ಕಾರ ಸ್ನೇಹಿತರೆ. ಸೊ ನೋಡಿ, ಅಂತೂ ಇಂತೂ N W K R T ಸಿನವ್ರಿಗೂ ಕೂಡ ಗುಡ್ ನ್ಯೂಸ್ ಬಂದಾಯ್ತು. ನಾವು ಇಪ್ಪತ್ತನೇ ತಾರೀಕು ಅಂತ ಅನ್ಕೊಂಡಿದ್ವಿ. ಸೊ ಅದ್ರ ಒಳಗಡೆನೆ ಕೆ ಎಸ್ ಆರ್ ಟಿ ಸಿನವ್ರಕಿನ್ನ ಮುಂಚಿತವಾಗಿ ಅವರು ಕೂಡ ಟ್ರ್ಯಾಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಫಾಸ್ಟ್ ಆಗಿ ಮಾಡ್ತಾರೆ ಅಂತ ಅನ್ಕೋತೀವಿ ನಾವು N W K R T ಸಿನವರು. ಯಾಕಂದ್ರೆ ಕೆ ಎಸ್ ಆರ್ ಟಿ ಸಿನವರಷ್ಟು ಸ್ಲೋ ಆಗಿ ಮಾಡಕ್ ಹೋಗಲ್ಲ ಅವ್ರು. ನೋಡಿ, ನಾವು ಇಪ್ಪತ್ತನೇ ತಾರೀಕು ಅಂತ ಹೇಳಿದ್ರು. ಈಗ K S R T C ಇರೋದು ಹದಿನಾರ ಹದಿನಾರನೇ ತಾರೀಕು. ಅವ್ರಿಗಿನ ಮುಂಚೆನೆ ಇವರು ಕೂಡ ಟ್ರ್ಯಾಕ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ರು ಹುಮ್ನಾಬಾದಲ್ಲಿ. ಸೊ ಎಲ್ಲಾ N W K R T C ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರ, ಎಲ್ಲಾರ್ಗೂ ಗುಡ್ ನ್ಯೂಸ್ ಇದು. ಎಲ್ಲಾರ್ಗೂ ಕೂಡ ಒಳ್ಳೇದಾಗ್ಲಿ ಸ್ನೇಹಿತರೆ, ಓಕೆನಾ? ಸೊ ಬನ್ನಿ, ಇವಾಗ ಏನೇನ್ ಮಾಹಿತಿ ಇದೆ N W K R T ಸಿದು, ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ, ಸೊ ಯಾವ್ಯಾವ ತರ ಅವರು ಟ್ರ್ಯಾಕ್ ಅನ್ನ ನಡೆಸ್ತಾ ಇದ್ದಾರೆ ಹುಮ್ನಾಬಾದಲ್ಲಿ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಸೊ ಇವಾಗಲೇ ನಾನು N W K R T C Wadiyar ಸರ್ಗೂ ಕೂಡ ಫೋನ್ ಮಾಡಿದ್ದೆ. ಸೊ ಫೋನ್ ಮಾಡಿ ಎಲ್ಲಾ ಮಾಹಿತಿನೂ ಕೂಡ ತಗೊಂಡೆ. ಸೊ ನೋಡಿ ಸ್ನೇಹಿತರೆ, ಇದೇ ಹದಿನಾಲ್ಕನೇ ತಾರೀಕಿಂದ, ಅಂದ್ರೆ ಇವತ್ತು ಹತ್ತಿದೆ. ಸೊ ನಿನ್ನೆನೆ ಒಂದು ವೆಬ್ಸೈಟ್ ಅಲ್ಲಿ ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಪೇಪರ್ ಅನೌನ್ಸ್ಮೆಂಟ್ ಇವತ್ತಾಗಿದೆ. ಇವತ್ತು ಎಲ್ಲಾ ಪೇಪರ್ಗಳಲ್ಲೂ ಕೂಡ ಬಂದಿದೆ, N W K R T ಸಿದು ಹದಿನಾಲ್ಕನೇ ತಾರೀಕಿಂದ ಚಾಲನಾ ವೃತ್ತಿ ಪರೀಕ್ಷೆ ಹುಮ್ನಾಬಾದಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಇವತ್ತು ಪೇಪರ್ಗಳಲ್ಲೆಲ್ಲ ಬಂದಿದೆ. ಸೊ ಬಟ್ ತುಂಬಾ ಶಾರ್ಟ್ ಟೈಮ್ ಅಲ್ಲಿ ಅವರು ಪೇಪರ್ ಅನೌನ್ಸ್ಮೆಂಟ್ ಮತ್ತೆ ಮಾಹಿತಿನ ಶೇರ್ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಒಂದು ವಾರದ ಮುಂಚೆನೆ ಮಾಡಬೇಕಾಗಿತ್ತು, ತುಂಬಾ ಶಾರ್ಟ್ ಆಗಿ ಮಾಡಿದ್ದಾರೆ. ಒಂದು ತ್ರೀ ಡೇಸ್ ಅಷ್ಟೇ ಗ್ಯಾಪ್ ಇದೆ. ಅದ್ರಲ್ಲಿ ನಾನು ಇವತ್ತು ನೀವು ವಿಡಿಯೋ ಮಾಡ್ತಿರೋದು ನೋಡಿದ್ರೆ ಇನ್ ಟೂ ಡೇಸ್ ಅಷ್ಟೇ ಗ್ಯಾಪ್ ಸಿಗುತ್ತೆ ಎಲ್ಲರಿಗೂ. ಹತ್ ಆ, ಇವತ್ತು ಹನ್ನೊಂದಲ್ವಾ? ಹನ್ನೆರಡು, ಹದಿಮೂರು, ಇನ್ನೆರಡು ದಿವಸ ಮಾತ್ರ ಗ್ಯಾಪ್ ಸಿಗುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ಹದಿನಾಲ್ಕನೇ ತಾರೀಕಿಂದ ಯಾರ್ಯಾರು N W K R T C ಡಿಕಮ್ಸಿ ಹುದ್ದೆಗೆ ಆಯ್ಕೆಯಾಗಿದ್ದಾರ ಟ್ರ್ಯಾಕಿಗೆ, ಅವ್ರಿಗೆ ಮಾತ್ರ ಇದೇ ಹದಿನಾಲ್ಕನೇ ತಾರೀಕಿಂದ ಹುಮ್ನಾಬಾದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಕರೆಯಲಾಗಿದೆ, ಓಕೆನಾ? ಸೊ ನೀವು ನಿನ್ನೆ ಯಾರಿಗಾದ್ರೂ ಮೆಸೇಜ್ ಬಂದಿಲ್ಲ ಅಂದ್ರೆ ಅವ್ರಿಗೆ ಇವತ್ತು ಮೆಸೇಜ್ಗಳು ಬಂದಿರುತ್ತೆ. ಯಾರು ಡಿಕಮ್ಸಿ ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ಟ್ರ್ಯಾಕಿಗೆ ಸೆಲೆಕ್ಟ್ ಆಗಿದ್ದಾರೆ ಅವ್ರಿಗೆ ಮಾತ್ರ ಹೇಳ್ತಿರೋದು. ಡಿಗೆ ಅಪ್ಲಿಕೇಶನ್ ಹಾಕಿರೋರು ಸ್ವಲ್ಪ ದಿನ ಕಾಯ್ಬೇಕಾಗುತ್ತೆ, ಓಕೆನಾ? ಸೊ ಅವ್ರಿಗೆ ನಾನು ಒಡೆಯರ್ ಸರ್ಗೂ ಕೂಡ ಕೇಳಿದೆ, ಏನ್ ಸರ್ ಇಷ್ಟು ಶಾರ್ಟ್ ಟೈಮ್ ಅಲ್ಲಿ ನೀವು ಅನೌನ್ಸ್ಮೆಂಟ್ ಮಾಡಿದೀರಾ ಅಂತಂದೆ. ಅವ್ರು ನನಗೆ ಹಂಗೂ ಬುಧವಾರ ಫೋನ್ ಮಾಡಕ್ ಹೇಳಿದ್ರು. ಬಟ್ ನಾನು ನಿನ್ನೆ ಸ್ವಲ್ಪ ಆ, ಬುಧವಾರದ ಒಳಗಡೆ ಫೋನ್ ಮಾಡಕ್ ಹೇಳಿದ್ರು. ನಾನು ಸ್ವಲ್ಪ ನಿನ್ನೆ ಬ್ಯುಸಿ ಆಗಿದ್ದೆ. ಸೊ ನಿನ್ನೆ ಫೋನ್ ಮಾಡೋಣ ಅನ್ಕೊಂಡೆ, ಮಾಡಕ್ ಆಗ್ಲಿಲ್ಲ. ನೋಡಿದ್ರೆ ನಿನ್ನೆನೆ ಅವರು ವೆಬ್ಸೈಟ್ ಅಲ್ಲೆಲ್ಲ ಅನೌನ್ಸ್ಮೆಂಟ್ ಮಾಡಿದ್ರು. ಯಾಕೆ ಸರ್ ಇಷ್ಟು ಬೇಗ ಅನೌನ್ಸ್ಮೆಂಟ್, ಶಾರ್ಟ್ ಟೈಮ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದೀರಾ ಅಂತ ಕೇಳಿದೆ. ಹೌದು ಸರ್, ಟ್ರ್ಯಾಕ್ ಎಲ್ಲ ಪರ್ಫೆಕ್ಟ್ ಆಗಿ ಆಗೋಯ್ತು, ಇನ್ನು ವೇಟ್ ಮಾಡೋದು ಬೇಡ ಅಂತ ನಾವು ಅನೌನ್ಸ್ಮೆಂಟ್ ಮಾಡಿದೀವಿ, ಪೇಪರ್ ಅನೌನ್ಸ್ಮೆಂಟ್. ಯಾರ್ಯಾರಿಗೆ ಮೆಸೇಜ್ ಬಂದಿಲ್ಲ ಅಥವಾ ಯಾರ್ಯಾರು ಡಿಕಮ್ಸಿ ಹುದ್ದೆನಲ್ಲಿ ಅಪ್ಲಿಕೇಶನ್ ಸೀರಿಯಲ್ ನಂಬರ್ ಅಲ್ಲಿ ಇದ್ದಾರೆ, ಸೊ ಅವ್ರಿಗೆ ನಾವೇ ಕರೆ ಮಾಡಿ ಹೇಳ್ತಾ ಇದೀವಿ, ನಿಮ್ದು ಇಂಥ ಡೇಟ್ಗೆ ಚಾಲನಾ ವೃತ್ತಿ ಪರೀಕ್ಷೆ ಹುಮ್ನಾಬಾದಲ್ಲಿ ಸ್ಟಾರ್ಟ್ ಆಗುತ್ತೆ, ನೀವು ಬನ್ನಿ ಅಂತ ನಾವೇ ಫೋನ್ ಮಾಡಿ ಹೇಳ್ತಾ ಇದೀವಿ ಅಂತ ಹೇಳಿದ್ರು ಅವರು. ಹಂಗೇನಾದ್ರೂ ನೀವು ಯಾರಾದ್ರೂ ಹುಮ್ನಾಬಾದ್ ಟ್ರ್ಯಾಕ್ ಅಲ್ಲಿ ಡಿಕಮ್ಸಿ ಹುದ್ದೆಗೆ ಇವಾಗ N W K R T ಸಿನವ್ರು ಆಯ್ಕೆ ಆಗಿದ್ರೆ, ನೀವೇನಾದ್ರೂ ಚಾಲನಾ ವೃತ್ತಿ ಪರೀಕ್ಷೆಗೆ ಆಯ್ಕೆ ಆದ್ಮೇಲೆ ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗಕ್ಕೆ ನೀವು ಪ್ರಿಪೇರ್ ಆಗಿಲ್ಲ ಅಂದ್ರೆ, ಯಾಕಂತಂದ್ರೆ ಡೇಟು ತುಂಬಾ ಶಾರ್ಟ್ ಆಗಿ ಅನೌನ್ಸ್ಮೆಂಟ್ ಆಗಿರೋದ್ರಿಂದ ನೀವೇನಾದ್ರೂ ಹೊರಗಡೆ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡಿಲ್ಲ ಅಂತಂದ್ರೆ, ಅಂಥವ್ರು ನಾನು ಪರ್ಫೆಕ್ಟ್ ಆಗಿಲ್ಲ, ನಾನು ಮುಂದಿನ ದಿನಗಳಲ್ಲಿ ಡೇಟ್ ಮಿಸ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋರಿದ್ರೆ, ಬೇಕಾದ್ರೆ ನೀವು ಟ್ರ್ಯಾಕ್ ಅಲ್ಲಿ ಪರ್ಫೆಕ್ಟ್ ಆಗಿಲ್ಲ ಅಂದ್ರೆ ಡೇಟ್ ಮಿಸ್ ಮಾಡ್ಕೋಬಹುದು ಸ್ನೇಹಿತರೆ.
ಡೇಟ್ ಮಿಸ್ ಮಾಡ್ಕೊಂಡ್ಮೇಲೆ ಮತ್ತೆ ಡೇಟ್ ಮಿಸ್ ಆದವ್ರಿಗೆ ಇನ್ನೊಂದ್ಸತಿ ಅವಕಾಶ ಕೊಡ್ತಾರಂತೆ, ಓಕೆನಾ? ಸೊ ಹಾಗಾಗಿ ನೀವೇನಾದ್ರೂ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡಿಲ್ಲ, ನಾನು ಇನ್ನೂ ಪರ್ಫೆಕ್ಟ್ ಆಗಿಲ್ಲ ಸರ್ ಅನ್ನೋರಿದ್ರೆ, ಅಪ್ಲಿಕೇಶನ್ ಸೀರಿಯಲ್ ನಂಬರ್ ಅಲ್ಲಿ ಇರೋರು ಹೇಳ್ತಿರೋದು, ಯಾರು ಫಸ್ಟ್ ಇದ್ದೀರಾ ಅವರು ನೀವು ಆದಷ್ಟು ಬೇಗ ಇವತ್ತಿಂದಾನೇ, ಈ ವಿಡಿಯೋ ನೋಡ್ತಿದ್ದೀರಲ್ಲ, ಇವತ್ತಿಂದಾನೇ ನೀವು ಚಾಲನಾ ವೃತ್ತಿ ಪರೀಕ್ಷೆ ಟ್ರ್ಯಾಕ್ ಟ್ರೈನಿಂಗ್ ತಗೊಳಕ್ಕೆ ಹೋಗಿ. ಕನಕಪುರ ಶಾಂತಿಗ್ರಾಮ ಎರಡರಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ. ಚಿಕ್ಕಮಗಳೂರಲ್ಲೂ ಕೂಡ ಚೆನ್ನಾಗಿದೆ, ಬಿ ಎಸ್ ಫೋರ್ ಅಲ್ಲಿ ಟ್ರ್ಯಾಕ್ ಟ್ರೈನಿಂಗ್ ಕೊಡ್ತಾ ಇದಾರೆ, ಅಲ್ಲೂ ಕೂಡ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ ಗಳನ್ನ ತಗೊಳ್ಳಿ. ಬಿ ಎಸ್ ಫೋರ್ ಗಾಡಿಗಳಲ್ಲೇ ನೀವು ಮಸ್ಟ್ ಅಂಡ್ should ಆಗಿ ಟ್ರ್ಯಾಕ್ ಟ್ರೈನಿಂಗ್ ತಗೋಬೇಕು. ಯಾಕಂದ್ರೆ ನೀವು ನೋಡಿದ್ರಲ್ಲ, ಇವಾಗ ಕೆ ಎಸ್ ಆರ್ ಟಿ ಸಿನವರು ಹುಮ್ನಾಬಾದ್ ಅಲ್ಲಿ ಏನ್ ನಡೆಸಿದ್ರಲ್ಲ, ಸೊ ಅವಾಗ್ಲೂ ಕೂಡ ಬಿ ಎಸ್ ಫೋರ್ ಗಾಡಿಗಳೇ ಇದ್ವು. ಈಗ ಎನ್ ಡಬ್ಲ್ಯೂ ಅವರು ಕೂಡ ಅದೇ ಬಸ್ಗಳಲ್ಲೇ ಟ್ರ್ಯಾಕ್ ಟ್ರೈನಿಂಗ್ ಗಳನ್ನ, ಟ್ರ್ಯಾಕ್ ಎಕ್ಸಾಮ್ ಗಳನ್ನ ತಗೋತಿದ್ದಾರೆ ಬಿ ಎಸ್ ಫೋರ್ ಗಾಡಿಗಳಲ್ಲಿ ಅಶೋಕ್ ಲೇಲ್ಯಾಂಡ್. ಸೊ ಹಾಗಾಗಿ ನೀವು ಆದಷ್ಟು ಬೇಗ ಇವತ್ತಿಂದಾನೇ ಯಾರು ಡಿಕಮ್ಸಿ ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ಸೀರಿಯಲ್ ನಂಬರ್ ಫಸ್ಟ್ ಅಲ್ಲಿ ಇದ್ರ, ಇವತ್ತಿಂದಾನೇ ನೀವು ಟ್ರ್ಯಾಕ್ ಟ್ರೈನಿಂಗ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಆಫ್ ನೀವು ಪರ್ಫೆಕ್ಟ್ ಆಗಿಲ್ಲ ಅಂದ್ರೆ ಡೇಟ್ ಮಿಸ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಡೇಟ್ ಕರೀತಾರೆ, ಬೇಕಾದ್ರೆ ಅವಾಗ ಹೋಗಿ ನೀವು ಮತ್ತೆ ಚಾಲನಾ ವೃತ್ತಿ ಪರೀಕ್ಷೆನ ಹುಮ್ನಾಬಾದಲ್ಲಿ ಕೊಡಬಹುದು, ಓಕೆನಾ? ಸೊ ಆಮೇಲೆ ಇನ್ನು ಡಿಗ್ ಅಪ್ಲಿಕೇಶನ್ ಹಾಕೋ ಹಾಕಿರೋರು ಕೂಡ ಕಾಯ್ತಾ ಇದ್ದಾರೆ, ಸರ್ ಡಿಕಮ್ಸಿದು ಆಗೋಯ್ತು, ಯಾ- ಈಗ ಕೆ ಎಸ್ ಆರ್ ಟಿ ಸಿನಲ್ಲೂ ಕೂಡ ಅಷ್ಟೇ ಫಸ್ಟ್ ಡಿಕಮ್ಸಿ ಕರೀತಾ ಇದ್ದಾರೆ, ಈಗ N W K R T ಸಿನಲ್ಲೂ ಕೂಡ ಡಿಕಮ್ಸಿ ಕರೀತಾ ಇದ್ದಾರೆ. ಬಟ್ ಡಿ ಹಾಕಿರೋರು ಅಭ್ಯರ್ಥಿಗಳು ಏನ್ ಮಾಡ್ಬೇಕು ಅಂತ ಸುಮಾರು ಜನ ಕೇಳ್ತಾ ಇದಾರೆ. ಸೊ ನೋಡಿ, ಅದ್ರ ಬಗ್ಗೆನೂ ಕೂಡ ನಾನು ಕೇಳಿದೆ ಒಡೆಯರ್ ಸರ್ಗೆ. ಸೊ ನೋಡಿ, ಯಾರು ಡಿಗ್ ಅಪ್ಲಿಕೇಶನ್ ಹಾಕಿದೀರಾ ಅವ್ರಿಗೆ ಈ ಡಿಕಮ್ಸಿ ಮುಗ್ದಿದ ತಕ್ಷಣನೇ ಅವರು ಸ್ಟಾರ್ಟ್ ಮಾಡ್ತಾರಂತೆ. ಸೊ ಟೋಟಲ್ ಆಗಿ ಡಿಕಮ್ಸಿ ಹುದ್ದೆಗೆ ಎಷ್ಟು ಜನ ಆ, ಚಾಲನಾ ವೃತ್ತಿ ಪರೀಕ್ಷೆಗೆ ಆಯ್ಕೆ ಆಗಿದ್ದಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಟೋಟಲ್ ಆಗಿ ನೋಡಿ ಸಾವಿರದ ನಾನ್ನೂರ ಎಂಬತ್ಮೂರು, ಫೋರ್ಟೀನ್ ಏಯ್ಟಿ ತ್ರೀ. ತುಂಬಾ ಕಮ್ಮಿ ಕಾಂಪಿಟೇಷನ್ ಇದೆ ಇದು. ಟೂ ಫಿಫ್ಟಿ ಫೈವ್ ಪೋಸ್ಟ್ಗಳಿರೋದು, ಅದು ಬರೀ ಎಸ್ ಸಿ ಅವ್ರಿಗೆ ಇರೋದಲ್ವಾ? ಸೊ ಹಾಗಾಗಿ ತುಂಬಾ ಕಮ್ಮಿ ಅಂದ್ರೆ ಕಮ್ಮಿ ಕಾಂಪಿಟೇಷನ್ ಆಗೋಯ್ತು. ಸಾವಿರದ ನಾನ್ನೂರ ಎಂಬತ್ತ್ ಮೂರು ಜನ ಮಾತ್ರ ಡಿಕಮ್ಸಿ ಹುದ್ದೆಗೆ ಚಾಲನಾ ವೃತ್ತಿ ಪರೀಕ್ಷೆಗೆ ಆಯ್ಕೆಯಾಗಿದ್ದಾರಂತೆ. ತುಂಬಾ ಕಮ್ಮಿ ಕಾಂಪಿಟೇಷನ್ ಇದೆ. ನೀವು ನಲ್ವತ್ತು ಮಾರ್ಕ್ಸ್ ಹೊಡೆದ್ರು ಕೂಡ ನಿಮ್ಗೆ ಜಾಬ್ ಆಗುವಂತ ಅವಕಾಶ ಇದೆ ಸ್ನೇಹಿತರೆ. ಆದಷ್ಟು ನೋಡಿ, ನಿಮ್ಗೆ ಒಳ್ಳೆ ಅವಕಾಶ ಇದೆ. ಇದರಲ್ಲಿ ಖಂಡಿತವಾಗ್ಲೂ ಕೂಡ ಆಲ್ಮೋಸ್ಟ್ ನಿಮ್ಗೆ ಜಾಬ್ಗಳಾಗತ್ತೆ. ಯಾರು ಒಳ್ಳೆ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡು ಪರ್ಫೆಕ್ಟ್ ಆಗಿರ್ತಾರಲ್ಲ, ನಿಮ್ ಎಲ್ಲಾರ್ಗೂ ಕೂಡ ಜಾಬ್ ಆಗುವಂತ ಅವಕಾಶ ಇದೆ. ಈ ಅವಕಾಶನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬರೀ ಸಾವಿರದ ನಾನ್ನೂರ ಎಂಬತ್ತ್ ಮೂರು ಜನ ಮಾತ್ರ ಚಾಲನಾ ವೃತ್ತಿ ಪರೀಕ್ಷೆಗೆ ಆಯ್ಕೆಯಾಗಿದ್ದಾರೆ. ಎಲ್ಲಾರು ಕೂಡ ಯಾರ್ಯಾರು ಪರ್ಫೆಕ್ಟ್ ಆಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೋತೀರಾ, ಖಂಡಿತವಾಗ್ಲೂ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಜಾಬ್ ಆಗುತ್ತೆ ಅನ್ನೋ ಗ್ಯಾರಂಟಿ ನಾನು ಕೊಡ್ತೀನಿ ಸ್ನೇಹಿತರೆ. ಬಟ್ ನೀವು ಒಳ್ಳೆ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡು ಪರ್ಫೆಕ್ಟ್ ಆಗಿರ್ಬೇಕು, ಓಕೆನಾ? ಸೊ ಇದಾದ್ಮೇಲೆ ಹುಮ್ನಾಬಾದು ಮತ್ತೆ ಹುಬ್ಳಿನಲ್ಲಿ ನಡೆಸುವಂತ ಯೋಜನೆ ಇದೆ ಅಂತ. ಡಿ- ಬರೀ ಡಿಗ್ ಅಪ್ಲಿಕೇಶನ್ ಹಾಕಿರೋದು N W K R T ಸಿದು. ಸೊ ಹುಬ್ಳಿಯಲ್ಲಿ ಇನ್ನೂ ಕೂಡ ಟ್ರ್ಯಾಕ್ ಅನ್ನ ರೆಡಿ ಮಾಡ್ತಾ ಇದೀವಿ, ಆದಷ್ಟು ಬೇಗ ರೆಡಿ ಮಾಡ್ತೀವಿ ಸರ್. ರೆಡಿ ಮಾಡಿದ್ಮೇಲೆ ಹುಮ್ನಾಬಾದು ಮತ್ತೆ ಹುಬ್ಳಿ ಎರಡರಲ್ಲೂ ಕೂಡ ಡಿವೈಡ್ ಮಾಡಿ ತಗೋತೀವಿ. ಇನ್ ಕೇಸ್ ಆಫ್ ಹುಬ್ಳಿಯಲ್ಲಿ ಏನಾದ್ರೂ ಟ್ರ್ಯಾಕ್ ಬೇಗ ರೆಡಿ ಆಗಿಲ್ಲ ಅಂತಂದ್ರೆ ನಾವು ಕಂಟಿನ್ಯೂ ಇದೇನು ಇವಾಗ ಡಿಕಮ್ಸಿ ಮುಗೀತಲ್ಲ, ಸೊ ಡಿಕಮ್ಸಿ ಮುಗಿದ್ಮೇಲೆ ಡೀನು ಕೂಡ ನಾವು ಅಲ್ಲೇ ಹುಮ್ನಾಬಾದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಹುಬ್ಳಿ ಟ್ರ್ಯಾಕ್ ರೆಡಿ ಆಯ್ತು ಅಂದ್ರೆ ಹುಬ್ಳಿಯಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಎರಡು ಕಡೆನೂ ಸ್ಟಾರ್ಟ್ ಮಾಡ್ತೀವಿ. ಹುಬ್ಳಿ ಏನಾದ್ರೂ ಲೇಟ್ ಆಯ್ತು ಅಂದ್ರೆ ನಾವು ಹುಮ್ನಾಬಾದಲ್ಲೇ ಕಂಟಿನ್ಯೂ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಗ್ಯಾಪ್ ಕೊಡಲ್ಲ ಅಂತ ಹೇಳಿದ್ದಾರೆ.
ಸೊ ಹಾಗಾಗಿ ನೀವು ಯಾರು ಡಿಗ್ ಅಪ್ಲಿಕೇಶನ್ ಹಾಕಿದ್ರ, ಸೊ ನೀವು ಕೂಡ ಆದಷ್ಟು ಬೇಗ ಟ್ರ್ಯಾಕ್ ಟ್ರೈನಿಂಗ್ ಗಳನ್ನ ತಗೊಳ್ಳಿ, ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ನೋಡಿ, ಇವಾಗ ಕೆ ಎಸ್ ಆರ್ ಟಿ ಸಿನವರು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಎನ್ ಡಬ್ಲ್ಯೂ ಕೂಡ ಅನೌನ್ಸ್ಮೆಂಟ್ ಆಯ್ತು. ಸೊ ಎಲ್ಲಾ ಟ್ರ್ಯಾಕ್ಗಳು ಸಿಕ್ಕಾಪಟ್ಟೆ ಬಿಸಿ ಆಗ್ತವೆ. ಒಂದು ಟ್ರ್ಯಾಕ್ಗಳಲ್ಲಿ ಏನು ಇಲ್ಲ ಅಂದ್ರೂ ಕಮ್ಮಿ ಅಂದ್ರು ಟೂ ಹಂಡ್ರೆಡ್ ಮೆಂಬರ್ಸ್, ಎರಡ್ ನೂರ್ ಜನ ಟ್ರ್ಯಾಕ್ ಅಲ್ಲಿ ಇರ್ತಾರೆ. ಸೊ ಅಷ್ಟು ಜನ ಇದ್ದಾಗ ಸೊ ಟ್ರ್ಯಾಕ್ ಅವರು ಕೂಡ ನಿಮ್ಗೆ ಏನ್ ಟ್ರೈನಿಂಗ್ ಕೊಡ್ತಾರಲ್ಲ, ಸೊ ಯಾವ ಅಭ್ಯರ್ಥಿ ಯಾವ ತರ ಓಡಿಸ್ತಿದ್ದಾನೆ, ಯಾವ ಅಭ್ಯರ್ಥಿಯಲ್ಲಿ ಯಾವ ಸ್ಕಿಲ್ ಇದೆ, ಯಾವ ಟ್ಯಾಲೆಂಟ್ ಇದೆ ಅನ್ನೋದನ್ನ ಅವರು ಕೂಡ ನಿಮ್ಗೆ ಗಮನಿಸಕ್ಕಾಗಲ್ಲ. ಆಯ್ತಪ್ಪ ಬಾ, ಕಾರ್ಡ್ ತಗೋ, ನೀವು ಟ್ರ್ಯಾಕ್ ಹೊಡಿ, ಮೂರ್ ಮೂರ್ ಟ್ರ್ಯಾಕ್ ಹೊಡಿ, ನೀನೇನೆ ಪರ್ಫೆಕ್ಟ್ ಹೇಳ್ಕೊಡ್ತಾರೆ. ಬಟ್ ಆದ್ರೂ ಏನಂದ್ರೆ ಸ್ಟ್ರೆಂತ್ ಜಾಸ್ತಿ ಇದ್ದಾಗ ಅವರು ಕೂಡ ನಿಮ್ಮನ್ನ ಗಮನಿಸಕ್ಕಾಗಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು, ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಟ್ರ್ಯಾಕ್ ಟ್ರೈನಿಂಗ್ ತಗೊಳಕ್ಕೆ. ಇವತ್ತಿಂದಾನೇ ಈ ವಿಡಿಯೋ ಏನ್ ನೋಡ್ತಿದ್ರಲ್ಲ, ಇವತ್ತಿಂದಾನೇ ನೀವು ಟ್ರ್ಯಾಕ್ ಟ್ರೈನಿಂಗ್ ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿ ಎಸ್ ಫೋರ್ ಗಾಡಿಗಳಲ್ಲೇ ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೋಬೇಕು, ಮಸ್ಟ್ ಅಂಡ್ should. ನೀವೇನಾದ್ರೂ ಬಿ ಎಸ್ ಫೋರ್ ಗಾಡಿಗಳಲ್ಲಿ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. K S R T C Hassan ಅವ್ರಿಗೂ ಹೇಳ್ತಿರೋದು, N W K R T C Humnabad ಹುಬ್ಳಿಯವ್ರಿಗೂ ಕೂಡ ಹೇಳ್ತಾ ಇರೋದು, ಬಿ ಎಸ್ ಫೋರ್ ಗಾಡಿಗಳಲ್ಲಿ ಮಸ್ಟ್ ಅಂಡ್ should ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳೇಬೇಕು, ಓಕೆನಾ? ಸೊ ಬಿ ಎಸ್ ಫೋರ್ ಗಾಡಿಗಳು ಎಲ್ಲಿದಾವೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಕನಕ್ಪುರದಲ್ಲಿದೆ ನಾಲ್ಕು ಗಾಡಿ ಬಿ ಎಸ್ ಫೋರ್ ಇದೆ ಅಂತೆ. ಮತ್ತೆ ಶಾಂತಿಗ್ರಾಮದಲ್ಲೂ ಕೂಡ ಎರಡು ಬಸ್ ಇದೆ ಅಂತೆ. ಮತ್ತೆ ಚಿಕ್ಕಮಂಗ್ಳೂರಲ್ಲಿ ಒಂದು ಬಸ್ ಇದೆ. ನಿಮ್ಗೆ ಎಲ್ಲಿ ಕನ್ವೀನಿಯಂಟ್ ಆಗುತ್ತೆ, ಯಾವ ಟ್ರ್ಯಾಕ್ ಹತ್ರ ಇರುತ್ತೆ, ಈ ಮೂರು ಕೂಡ ಚೆನ್ನಾಗಿರೋ ಟ್ರ್ಯಾಕ್ ಟ್ರೈನಿಂಗ್ಗಳೇ, ಟ್ರ್ಯಾಕ್ ಟ್ರೈನಿಂಗ್ ಸೆಂಟರ್ಗಳೇ. ಈ ಮೂರಲ್ಲಿ ನಿಮ್ಗೆ ಯಾವ್ದು ಕನ್ವೀನಿಯಂಟ್ ಅನ್ಸುತ್ತೆ, ಯಾವ್ದು ಹತ್ರ ಆಗುತ್ತೆ, ಅಲ್ಲಿ ಹೋಗಿ ನೀವು ಆದಷ್ಟು ಬೇಗ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡು ಪರ್ಫೆಕ್ಟ್ ಆಗಿರಿ ಅಂತ ಹೇಳ್ತೀನಿ ಸ್ನೇಹಿತರೆ, ಓಕೆನಾ? ಸೊ ನೀವು ಈ ವಿಡಿಯೋ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮುಂದಿನ ದಿನಗಳಲ್ಲಿ ಇದೇ ತರ ಏನೇ ಅಪ್ಡೇಟ್ ಬಂದ್ರು ಕೂಡ ನಿಮ್ಗೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ವಿಡಿಯೋಗಳು ಮಿಸ್ ಆಗಲ್ಲ. ನಿಮ್ಮ ಸ್ನೇಹಿತರಿಗೆ ಏನಾದರೂ ನಮ್ಮ ಚಾನಲ್ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಅವ್ರಿಗೂ ಕೂಡ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳಿ. ಹಾಗೆ ನೀವೇನಾದ್ರೂ ನಮ್ಮ ಫೇಸ್ಬುಕ್ ಪೇಜ್ ನ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೋಬಹುದು. ಮತ್ತೆ ಯಾರಾದ್ರೂ WhatsApp Groupe ಜಾಯ್ನ್ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ WhatsApp Groupe ಜಾಯ್ನ್ ಆಗಿ, ಯಾಕಂದ್ರೆ ಗ್ರೂಪ್ ಫುಲ್ ಆಗ್ತಾ ಇದೆ, thousand twenty five members. So group full ಆಗ್ಬಿಟ್ರೆ ಮತ್ತೆ ನಿಮ್ಗೆ ಅವಕಾಶ ಸಿಗಲ್ಲ. ಆದಷ್ಟು ಬೇಗ ಯಾರಾದ್ರೂ WhatsApp Groupe ಜಾಯ್ನ್ ಆಗಿಲ್ಲ ಅಂದ್ರೆ ಸೊ ಆದಷ್ಟು ಬೇಗ WhatsApp Groupe ಕೂಡ ಜಾಯ್ನ್ ಆಗಿ, ಅದ್ರ ಲಿಂಕ್ ಕೂಡ ಕೆಳಗಡೆ ಕೊಟ್ಟಿರ್ತೀನಿ. ಮತ್ತೆ ಟ್ರ್ಯಾಕ್ ಟ್ರೈನಿಂಗ್ ಸೆಂಟರ್ಗಳು ಕನಕಪುರ ಮತ್ತೆ ಶಾಂತಿಗ್ರಾಮ ಟ್ರ್ಯಾಕ್ ಟ್ರೈನಿಂಗ್ ಕಾಂಟ್ಯಾಕ್ಟ್ ನಂಬರ್ಗಳು ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅದ್ರ ಅದನ್ನ ನೀವು ತಗೊಂಡು ಬೇಕಾದ್ರೆ ಯಾವ ಟ್ರ್ಯಾಕ್ ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ನೀವು ಬೇಕಾದ್ರೆ ಟ್ರ್ಯಾಕ್ ಟ್ರೈನಿಂಗ್ ಗಳು ಕೂಡ ಹೋಗ್ಬೋದು, ಓಕೆನಾ? ಸೊ ಮತ್ತೆ ಏನಾದ್ರು ಇನ್ಫಾರ್ಮೇಶನ್ ಇದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you for watching.